DCM DK Shivakumar versus Munirathna ಮಧ್ಯೆ ಮತ್ತೆ ಕಾಳಗ ಶುರುವಾಗಿದೆ. ಡಿಕೆ ಶಿವಕುಮಾರ್ ಕಾರ್ಯಕ್ರಮದಲ್ಲಿ ಶಾಸಕ ಮುನಿರತ್ನ ಸಿಡಿದೆದ್ದಿದ್ದಾರೆ. ಬೆಂಗಳೂರಿನ ಜೆಪಿ ಪಾರ್ಕ್ನಲ್ಲಿ ನಡೀತಾ ಇದ್ದ ಸಂವಾದ. ಈ ಕಾರ್ಯಕ್ರಮದಲ್ಲಿ ಮುನಿರತ್ನಗೆ ಆಹ್ವಾನವೇ ಇಲ್ಲ. ಸರ್ಕಾರಿ ಕಾರ್ಯಕ್ರಮ ಇದು. ಆ ಕ್ಷೇತ್ರದ ಶಾಸಕ ಮುನಿರತ್ನಗೆ ಕಾರ್ಯಕ್ರಮದಲ್ಲಿ ಆಹ್ವಾನವನ್ನೇ ಕೊಟ್ಟಿಲ್ಲ. ಆಹ್ವಾನ ಕೊಟ್ಟಿಲ್ಲ ಅಂತ ಡಿಕೆ ಶಿವಕುಮಾರ್ ವಿರುದ್ಧ ಮುನಿರತ್ನ ಸಿಟ್ಟಾದ್ರು. ವೇದಿಕೆ ಮೇಲೇನೆ ಹೈಡ್ರಾಮಾ ನಡೀತು, ವಾಕ್ಸಮರ ನಡೀತು, ಗಲಾಟೆ ಗದ್ದಲಕ್ಕೆ ಕಾರಣವಾಯಿತು. ದೃಶ್ಯದಲ್ಲಿ ನೋಡ್ತಾ ಇದ್ರಿ. ಕರಿಟೋಪಿ ಎಂಎಲ್ಎ ಬಾ ಎಂದಿದ್ದಕ್ಕೆ ಮುನಿರತ್ನ ರೋಷಾವೇಶ. ವೇದಿಕೆ ಮೇಲೆ ಕರೆಯುವಾಗ ಕರಿಟೋಪಿ ಎಂದ ಡಿಕೆ ಶಿವಕುಮಾರ್. ಆರ್ಎಸ್ಎಸ್ ಗಣವೇಶ ಧರಿಸಿ ಬಂದಿದ್ದ ಮುನಿರತ್ನಗೆ ಮುಜುಗರ ಆಗತ್ತೆ. ಕರಿಟೋಪಿ ಬಾ ಇಲ್ಲಿ ಅಂತ ಮುನಿರತ್ನನನ್ನ ಡಿಸಿಎಂ ಕರೀತಾರೆ. ಇದ್ಯಾವುದು ಹೊಸ ಕರಿ ಟೋಪಿ ಅಂತ ಡಿಕೆ ಶಿವಕುಮಾರ್ ಲೇವಡಿ ಮಾಡ್ತಾರೆ. ಡಿಕೆ ಶಿವಕುಮಾರ್ ಮಾತಿಗೆ ವೇದಿಕೆ ಮೇಲೇನೆ ಶಾಸಕ ಮುನಿರತ್ನ ಸಿಡಿದೆದ್ರು.
ಹೊಸ ಕರಿ ಟೊಪ್ಪಿ ಹಾಕು. ಏ ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯೆ ಯಾರು ನಿಂತ್ಕೋಬೇಡಿ. ಪೊಲೀಸ್ ಅವರು, ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ. ನಾಗರಿಕರು ಕೂತ್ಕೊಳ್ಳೋಕ್ ಜಾಗ ಬಿಡಿ. ಬೇರೆ ನಾಗರಿಕ MLA ಅವರೇ ಬನ್ನಿ ಈ ಕಡೆ. ರೀ ಕರಿ ಟೊಪ್ಪಿ MLA ಪಾಪ, ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಬನ್ನಿ.
ಕೂತ್ಕೋಣ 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 ಒಂಚೂರ.
ಆಯ್ತು, ಕೂತ್ಕೋ ಆಮೇಲೆ. ಏ ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯೆ ಯಾರು ನಿಂತ್ಕೋಬೇಡಿ. ಪೊಲೀಸ್ ಅವರು, ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ. ನಾಗರಿಕರು ಕೂತ್ಕೊಳ್ಳೋಕ್ ಜಾಗ ಬಿಡಿ. ಬೇರೆ ನಾಗರಿಕ MLA ಅವರು ಬರ್ಲಿ ಈ ಕಡೆ. ರೀ ಕರಿ ಟೊಪ್ಪಿ MLA ಪಾಪ, ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಒಂದ್ ನಿಮಿಷ.
ಕೂತ್ಕೋಣ ಕೂತ್ಕೋಣ ಒಂಚೂರ.
ಆಯ್ತು, ಕೂತ್ಕೋ ಆಮೇಲೆ. ಏ ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯೆ ಯಾರು ನಿಂತ್ಕೋಬೇಡಿ. ಪೊಲೀಸ್ ಅವರು, ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ. ನಾಗರಿಕರು ಕೂತ್ಕೊಳ್ಳೋಕ್ ಜಾಗ ಬಿಡಿ. ಬೇರೆ ನಾಗರಿಕ MLA ಅವರು ಬರ್ಲಿ ಈ ಕಡೆ. ರೀ ಕರಿ ಟೊಪ್ಪಿ MLA ಪಾಪ.
ಶಾಸಕನಾಗಿರುವ ನನಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲ, ಜನರ ಪರ ಮುಂದೆ ಕೂತ್ಕೊಳ್ತೀನಿ ಅಂತ ಮುನಿರತ್ನ ಹೇಳಿದ್ದಾರೆ. ಶಾಸಕರಿಗೆ ಏನ್ ಗೌರವ ಕೊಡಬೇಕು ಕೊಟ್ಟಿಲ್ಲ. ವೇದಿಕೆ ಮೇಲೆ ಒಬ್ಬ ಸಂಸದ ಶಾಸಕರ ಫೋಟೋ ಇಲ್ಲ. ಸ್ಟೇಜ್ ಮೇಲೆ ಅಧಿಕಾರಿಗಳ ಮೇಲೆ ರೊಚ್ಚಿಗೆದ್ರು ಮುನಿರತ್ನ. ಇಲ್ಲಿ ರಾಜಕೀಯ ಮಾಡೋದಕ್ಕೆ ಬರಬೇಡಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ನೋಡಿ, ನಮ್ಮ RSS ಇವತ್ತು ನಮ್ಮ RSS cap ಎಲ್ಲೋಯ್ತು. ನಾನಿವತ್ತು RSS parade ಹೊರಟ್ ಬರ್ತಾ ಇದ್ದೀನಿ. ನಮ್ಮ RSS parade ಹೊರಟ್ ಬರ್ತಾ ಇರೋದು ನಾನು. ಇವತ್ತು ನನ್ನ ಮೇಲೆ ಹಲ್ಲೆ ಮಾಡ್ತಾವ್ರೆ. ಒಬ್ಬ MLAಗೆ ಇವತ್ತು ಇನ್ವಿಟೇಷನ್ ಇಲ್ಲ, ಒಬ್ಬ MPಗೆ ಆಹ್ವಾನ ಇಲ್ಲ. ನಾನು RSS function ಮಾಡ್ಕೊಂಡ್ ಬಂದ್ರೆ ಇವತ್ತು ನನಗೆ ಅವಮಾನ ಮಾಡಿ ನನ್ನ ಟೋಪಿನ ಕಿತ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ. ಕೊಟ್ಟಿಲ್ಲ ಒಂದೇ ಒಂದು ಇನ್ವಿಟೇಷನ್. 10 ದಿವಸದಿಂದ ಕಮಿಷನರ್ಗೆಲ್ಲ ಕೇಳ್ದೆ ತಾನೆ, ಯಾರು ಕೊಟ್ಟವ್ರು ಇನ್ವಿಟೇಷನ್ ಕೊಡ್ರಿ ಅಂತ. ಈ ತರ ಮಾಡೋದ ಒಬ್ಬ MLA MPಗೆ? ಇದು ಕಾಂಗ್ರೆಸ್ ಫಂಕ್ಷನ್ ರೀ, ಇದು ಪಬ್ಲಿಕ್ ಫಂಕ್ಷನ್ ಏನ್ರಿ? ಇದು ಕಾಂಗ್ರೆಸ್ ಫಂಕ್ಷನ್, ಇದು ಪಬ್ಲಿಕ್ ಫಂಕ್ಷನ್. ಇದು ಏನಕ್ಕೆ ಅಂದ್ರೆ ಕಾಂಗ್ರೆಸ್ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕ್ರಮ ಅಷ್ಟೇ. ಒಬ್ಬ MLAಗೆ ನೋಡ್ರಿ, ನಮ್ಮ RSS ಇವತ್ತು ಫಂಕ್ಷನ್ಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಈ ನಮ್ಮ ಕ್ಯಾಪ್ನ RSS ಕ್ಯಾಪ್ನ ಕಿತ್ತಿ ಇವತ್ತು ಹಲ್ಲೆ ಮಾಡಿದ್ದಾರೆ. ನೋಡಿ, ಹಲ್ಲೆ ಮಾಡಕ್ ಬರ್ತಾ ಇರೋದು, ಹಲ್ಲೆ ಮಾಡಕ್ ಬರ್ತಾ ಇರೋದು ನೋಡಿ ಪೊಲೀಸವರು. ಒಬ್ಬ MLAನ ಇವತ್ತು ತಡೆಯುವಂಥದ್ದು ಏನ್ರಿ ಇದೆ? ಇವಾಗ ಅಲ್ಲಿ ಹೊಡೆದ್ರಲ್ರಿ ಒಬ್ರು, ಒದ್ದಿದ್ದಾರೆ ಈಗ ನೋಡ್ರಿ, ಇಲ್ಲಿ ಒದ್ದಿದ್ದಾರೆ, ಇಲ್ಲಿ ಒದ್ದಿದ್ದಾರೆ, ಇಲ್ಲಿ ಒದ್ದಿದ್ದಾರೆ.
ಹಾ, ಇಲ್ಲಿ ಒದ್ದಿದ್ದಾರೆ. ಹಾ, ನಾನು ನಿಮಗೆ ನೋಡ್ರಿ, ನಾನು RSS ಕಾರ್ಯಕ್ರಮಕ್ಕೆ ಕೊಟ್ಟು ಬಂದ್ರೆ ಇದನ್ನ ಕಿತ್ತಿ ಹೊಡಿಯೋದೇನ್ರಿ ಇದೆ, ಅಲೆ ಮಾಡೋದೇನ್ರಿ ಇದೆ? ನನಗೆ ಆಹ್ವಾನ ಕೊಟ್ಟಿಲ್ಲ. ಕೇಳಿ, MP photo ಇಲ್ಲ, MPಗೆ ಆಹ್ವಾನ ಇಲ್ಲ, MLAಗೆ ಆಹ್ವಾನ ಇಲ್ಲ. ಇದು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ದಾರೆ. ಇದು ತಪ್ಪು ಅಂತ ನಾನು ಕೇಳಿದ್ದು. ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಯಕ್ರಮ. ನೀವು ಇವತ್ತವರೆಗೂ ನನ್ಗೆ ಆಹ್ವಾನ ಕೊಟ್ಟಿಲ್ಲ ಮುಖ್ಯ ಆಯುಕ್ತರೆ, ನಿಮಗೆ ಗೊತ್ತಿರ್ಲಿ. ಒಬ್ಬ ಶಾಸಕನು ಕೂಡ ಕರ್ತವ್ಯ, ಒಂದು ಗೌರವ ಕಲೀರಿ ಫಸ್ಟು. ರಾಜಕೀಯ ಆಮೇಲೆ ಮಾತಾಡ್ರಿ.
ಆಮೇಲೆ ಮಾತಾಡೋಣ.
ಅಲ್ಲಲ್ಲ, ನೀವು ರಾಜಕೀಯ ರೀ. ಒಬ್ಬ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MLA photo ಇಲ್ಲ, ಒಂದ್ MLA MP photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನಾ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು MP photo ಇದೆಯಾ? ಒಂದು MP ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.